ಎಲ್ಲಿ?
ಹಾಸ್ಪಿಟ್ಲಕ್ಕ.
ಹಾಸ್ಪಿಟಲ್?
ಹ್ಞೂ,
ಅಲ್ಲಿ ಯಾರು ಭೇಟಿ ಆದ್ರೇನು?
ರಗಡ ಮಂದಿ ಒಬ್ಬ ಹಿಂಗೆ ಬರ್ತಾರೆ, ಒಬ್ರು ಹಿಂಗೆ ಗೊಡ್ಡ ಹಿಡ್ಕೊಂಡ್ ಬರ್ತಾರೆ.
ಏಯ್ ಲೇಡೀಸ್ ಲೇಡೀಸ್ ಯಾರು ಭೇಟಿ ಆದ್ರು?
ಹ್ಞೂ, ಲೇಡೀಸ ಒಂದಿಬ್ರು ಭೇಟಿಗಿದ್ರಿ.
ಯಾರು ಯಾರು ಯಾರು?
ಆಕೆ ಹೆಸರು ಏನು ಮರ್ರ, ಹಿಂಗ ಅದಲ್ಲ. ಆಕೆ ಹೆಸರು ರೋ
ರೂಪ ಏನು?
ದವಾಖಾನಿಗೆ ನೀವು ನಾವು
ಅಲ್ಲೇ ಆ ದವಾಖಾನ್ಯಾಗ ನನ್ನ ಪರಿಚಯ ಇದ್ದಾರು ಒಬ್ಬಕಿನ.
ಬಲೆ ಬಿಡಪ್ಪ, ನೀನು ಒಂದ್ ವರ್ಷ ಗುತ್ತಿಗೆನ ಹಾಕಂತೆ. ಹೋದಾಗ ಹೆಸರು ನೆನಪಿಲ್ಲ ನೋಡಿ, ರೂಪ ಆತು.
ಹೋಗ್ಲಿ ಬಿಡು, ಏನಂದ್ಲು ರೂಪ?
ಏ ಬಾಯಿ ಬಂದ ಮಾತಾಡ್ಲಪ್ಪ ಆಕೆ.
ನಿನಗ?
ಹ್ಞೂ, ನೀ ಏನೋ ದೀಪಾವಳಿ ಗಾಡಿ ಪೂಜೆದಾಗ ಸ್ಟೇಟಸ್ ಹಾಕಿದ್ದೆ ಅಂತಲ್ಲ, ಫೋಟೋ ಹೊಡೆದ.
ಹೌದು, ನಂದು ನಿಂದು ಹಾಕಿದ್ನಲ್ಲ.
ಆ ಫೋಟೋದಾಗ ಈ ಸುರಸುಂದ್ರಾಗ ನೋಡ್ಯಾಳಂತ, ನೀ ಸೂರ್ಯವ್ರು ಅಳಿಯಲ್ಲ ಅಂತ ಕೇಳಿದ್ಲು.
ಹಾ,
ಹ್ಞೂ ಅಂದೆ. ಆಟಕ್ಕ ಬಾಯಿ ಬಂದಾಗ ಮಾತಾಡ್ಬೇಕ ಪೇಂಟ್ರಿ ನಿಂದು.
ಸೂರ್ಯ ಅವ್ರ ಹಳೆ ಅಂದ್ರು ಬೈ ಬಂದು ಮಾಡಿದ.
ಹ್ಞೂ ಹ್ಞೂ, ಸೂರ್ಯ ಅಳಿಯನ ಕರೆ ನಿಂದೇನಂತ ಹೇಳುವ ಅಂದೆ.
ಏನಂದ?
ಏ ಮಂಗ್ಯಾನ ಮಗನ್ ಹೇಳುವಂತಾಳ.
ಏನತ್ತ?
ಏ ಇತ್ತಿತ್ಲಾಗ ಒಟ್ಟ ಕಾಲ ಎತ್ತಲ್ ನೋಡಂತಾಳಕ್ಕೆ. ನೀ ಯಾವಾಗ ಕಾಲಿತ್ತಿದ್ದಿ?
ಮುಂದೇನತ್ತ?
ಹ್ಞೂ, ನನಗೂ ಸಿಟ್ಟು ಬತ್ತಪ್ಪ. ಹೊಟ್ಟೆನ ಕಳ್ಳು ಅಂತಾರ ಕತ್ತ ಕತ್ತ ಕುದ್ದಂಗ ಅದು. ನಿಮ್ಮ ನಮ್ಮ ಮಾವು ಬಂದು ಕಾಲು ಎತ್ತಬೇಕಂದ್ರೆ ನಾನು ಸೀದಾ ಎತ್ತಿ.
ಏ ಕಿಸಬಾಯಿ, ಕಾಲ್ ಅಂದ್ರ ಆ ಕಾಲ ಅಲ್ಲದು, ಫೋನ್ ಕಾಲ.
ಅವಕ್ಕೂ ಕಾಲು ಬಂದ್ವ. ಈಗ
ಹೋಗ್ಲಿ, ಮುಂದೇನಾಯ್ತ?
ಮುಂದೇನಾತ, ಅಲ್ಲಿ ಎತ್ತಿದ್ನೇನ ಕಾಲು ಬಕ್ಬರ್ಲಿ ಬಿತ್ತಳು. ಅಲ್ಲಿ ಮಂದಿ ಒಟ್ಟು ಹೊಡು ಹೊಡಿಬೇಕತ್ತೆ ಓಡಿಸ್ಕೊಂಡ್ ಬಂತು. ಅಲ್ಲಿಗೂ ಮುಂದೆ ಹೋಗ್ಬೇಕು ಬಂದು ನೀವು ಹೊಟ್ಟೆ ಉಬ್ಸ್ಕೊಂಡ್ ನಿಂತ್ಲ. ಸ್ಟಾಪ್ ಅಂದ್ಲಕ್ಕೆ. ಯವ್ವ, ನಾನು ಇಲ್ಲೇ ನಿಂತಂದ್ರೆ ಹಾಕಿ ರೂಪ್ತಾರೆ, ದಾರಿ ಸಾ ದಾರಿ ಬಿಡಂಗ. ಆಕಿನೂ ನಾನು ನೋಡ್ಯಾಳತ್ತ, ನಿನ್ನ ಕೇಳಿ ನೋಡು.
ಆಕಿನೂ ಕೇಳಿದ್ಲ?
ಹ್ಞೂ, ಯಾವ ಪಿಕೋಟ ಅನ್ಸಲೇ ಯಾರು ಮರ.
ಆಕೆ ಯಾರು?
ಹ್ಞೂ ಹ್ಞೂ, ಏನಾಗ್ಬೇಕು ನಿಂದೇನು ಹೇಳಂದ್ಯ.
ಹಾ
ಯಾಕೆ ಅರ್ಜೆಂಟ್ ಐತಿ, ಹಿಂದೆ ಗಾಡಿ ಬೆನ್ ಹತ್ತಿದ್ದದ.
ಹಾ,
ಏನಿಲ್ಲ, ನಿಮ್ಮ ಅವ ಹೋಗಿ ಹೇಳ ಒಂದು ಸರ್ಪ್ರೈಸ್ ಐತೆ ಅನ್ಲಕ್ಕೆ.
ಮತ್ತ ಮುಂದ?
ಅದೇನು ಇಪ್ಪತ್ತೇಳು ತಿಂಗಳು ಬಸರಾಗ್ಯಾಳ. ಬಸರಾಗಿ ಇಪ್ಪತ್ತೇಳು ತಿಂಗಳು ಯವ್ವ.
ಅಲ್ಲೇ ಅದು ಕೂಸರ ಹೆಂಗಾಗಿರ್ಬೇಕು ಒಳಗ?
ನಾ ಅದನ್ನ ವಿಚಾರ ಮಾಡತ್ತಿಲ್ಲ. ಡೆಲಿವರಿ ಮಾಡ್ಬೇಕಾದ್ರೆ ಜೆ ಸಿ ಬಿ ಹಚ್ಚಿ ಜಗ್ಗಿಸ್ತಾರ, ಇನ್ ಜಿಟ್ಟಿಗಳು ಕೊಟ್ಟು ಜಗ್ಗ ಆಸೆ ಐತಂತ.
ಏನಂತ?
ಆಕಿ ಒಟ್ಟ ಮೂರು ವರ್ಷದ ಹುಡುಗನ ಬರ್ತಡೆ ಮಾಡಿ ಹಡಿತಾಳ.
ಮೂರು ವರ್ಷದ ಮಾಡಿ
ಅಲ್ಲ, ಯಾರ್ಯಾರು ಎಟ್ಟಕ್ಕೆ ವರ್ಷ ಕಡ್ದಾರ ಯಾರಿಗೆ ಗೊತ್ತು.
ಕೆಟ್ಟ ಉಪಾಧಿ ನನ್ನ ಮಗನಿ.
ಹಂಗ ಅಲ್ಲಿ ಹಿಂದೆ ಬೆನ್ ಹತ್ತಿತ್ತಲ್ಲ ಮಂದಿ ಓಡಲ್ಲಿ ದವಾಖಾನೆ ಅಂದ ಮೇಲೆ ಕೇಸಿನ ಹನುಮಂತರ ಗುಡಿ ಇರುದಲ್ಲ.
ಹಾ,
ಯಪ್ಪ ಹನುಮಪ್ಪ ಕಾಪಾಡಪ್ಪ ಅಂತ ಹೇಳಿ ಅಡ್ಡ ಕೈ ಮುಗಿತೀನಿ. ಹನುಮಪ್ಪ ಹಿಂಗ್ ನಿಂತಾನ. ಹಂಗೆ ಯಾಕೆ ನಿಂತಾನ ಹನುಮಪ್ಪ?
ಎಲ್ಲ ಊರಾಗ ಹನುಮಪ್ಪ ಹಂಗ ನಿಂತಿರ್ತಾನ.
ಅದ ಎದಕ್ ನಿಂತಿರ್ತಾನ?
ಯಾವ್ದು ದೊಡ್ಡ ಕತೆ ಐತ್ ಬಿಡ್ಲೆ,
ನನಗೆ ಸಾನ್ ಮಾಡಿ ಹೇಳಪ್ಪ.
ಕೇಳಬೇಕ?
ಬಿಡಂಗಲ್ಲ, ಮತ್ ಪ್ರೀ ಸೆಂಟ್ ಹೊಡೆದು
ಅದೇನೋ ರಾಮಾಯಣದಾಗ ಲಕ್ಷ್ಮಣಗ ಅದು ಬಾಣ ತಾಕಿ ಮೂರ್ಛೆ ಹೋಗಿರ್ತಾನವ.
ಹಾ ಹಾ ಹಾ
ಅದಕ್ಕ ಸಂಜೀವನಿ ಕಡ್ಡಿ ತರಾಕ ಗುಡ್ಡಕ್ಕೆ ಹೋಗಿರ್ತಾನ. ಅದಕ್ಕ ಆ ಗುಡ್ಡನೇ ಎತ್ಕೊಂಡ್ ಬಂದಿರ್ತಾನವ.
ಹುಚ್ಚಪ್ಪ ಕೊತ್ತಂಬ್ರಿ ಸಾಲಿ ಕಲ್ತಿ ವೇಸ್ಟ್ ಅದ. ಹೆಣ್ಮಕ್ಳು ಯಾಕೆ ಹಿಂಗ್ ನಿಂತಾನ ಗೊತ್ತಾನ?
ಯಾಕ?
ಹೆಣ್ಮಕ್ಳ ಸಂಬಂಧ ಇತ್ತದ.
ಹೆಣ್ಮಕ್ಳ ಸಂಬಂಧ ಗೊತ್ತಿಲ್ಲ.
ಗೊತ್ತಿಲ್ಲ ನನಗ. ಏ ಇದು ನಮ್ಮ ಅಮ್ಮ ಹೇಳ್ಯಾಳ. ಅದು ಹೆಣ್ಮಕ್ಳ ಸಂಬಂಧ ಯಾಕೆ ನಿಂತಾನ ಅಂದ್ರ ಬೇಕಿ ಒಟ್ಟ ಹಡಿಲಾರ ಬಂಜಿ ಭೇಟಿಯಾಗಿದ್ಲ ಹನುಮಪ್ಪಗ.
ಏನಂತ?
ಆಕೆ ಒಂದ್ ಮುದುಕಿ ಕೇಳಿದ್ಲ ಹನುಮಪ್ಪಗ, ಹರಕೆ ಹೊತ್ಕೊಂಡ್ರ ಬಸ್ರ ಅಕ್ಕಾರ ಮುದುಕಿ ಇತಿಹಾಸ. ಹ್ಞೂ ಅಂದ್ಲತ್ ಮುದುಕಿ.
ಹಾ.
ಏನತ್ ಹರಕೆ ಹೊತ್ಕೊಲಿ ಅಂದ್ಲತ್. ಲಟ್ಕಿ ಪೂಜೆ ಚಿಟಿಗಿ ನೈವೇದ್ಯ ಬೇಡ್ಕೊಂಡ್ಲತ್.
ಏನ?
ಯಾರಿಗ್ ಗೊತ್ತ?
ಇದೆಂತದ್ಲೆ?
ಏ ಆಕಿ ಹೇಳಿದ್ದದು. ಆಕಿ ಹೋಗಿ ಆ ಮುದುಕಿ ಹೇಳ್ದಾಗ ಹನುಮಪ್ಪನ ಮುಂದೆ, ಹನುಮಪ್ಪ ನಿನಗೆ ವರ್ಷ ತುಂಬ ಹಡದ್ರ ಅವಂಗಲ್ಲ, ಆಕಿ ಬಸ್ರಾಗ ಹಡಲ್ಲ ಅಂದ್ರ ವರ್ಷ ತುಂಬ ಕೊಡ್ದಂಗ ನಿನಗೆ ಲಟ್ಕಿ ಪೂಜೆ ಚಿಟಿಗಿ ನೈವೇದ್ಯ ಮಾಡ್ತಾನಂತ ಹನುಮಪ್ಪ ಗಾಬಾಗಿ ಹಣ್ಣಂಪ್ಲ ಪೂಜೆ ಕೇಳೀನಿ, ದ್ರಾಕ್ಷಿ ನೈವೇದ್ಯ ಕೇಳೀನಿ, ಹಣ್ಣಂಪದ್ಲ ಎಲ್ಲ ತಿಂದೀನಿ, ಅವ್ನು ಅವ್ನು ಇದು ಯಾವ್ದು ಲಟ್ಕಿ ಪೂಜೆ ಚಿಟಿಗಿ ನೈವೇದ್ಯ ನೋಡಬೇಕತ್ತೆ ತತಾಸ್ತು ಅಂದತ್ತ.
ಹಾ.
ವರ್ಷ ತುಂಬ ಹಡದ್ಲತ್ತ ಹನುಮಪ್ಪ ಸಿಟ್ಟು ಬತ್ತಂತ ಹರಕಿ ತೀರ್ಸಕ್ ವಾಪಸ್ ಬಂದ್ಲತ್ತ.
ಹಾ.
ಮತ್ತ ಐದು ವರ್ಷ ಆಗಿತ್ತಲ್ಲ ಹನುಮಪ್ಪ ಹಸದ್ ಕುಂತಿದ್ದ.
ಹೌದು.
ಸೀದಾ ಬಂದ ಈಕಿ ಉದಿನ ಕಡ್ಡಿ ಹಚ್ಚಿದ್ಲಂತ.
ಹಾ.
ಹನುಮಪ್ಪ ಸಿಟ್ಟಿಗೇರ್ ನಿಂತಿದ್ನಂತ ನಾವು ಈ ಕಡೆ ಈಗ ಇವತ್ತು ಬಂದು ನೆನಪಾಗಿ ನೆನಕಿಗೆ ಅಂತೇಳಿ ಬಡ ಬಡ ಬಂದು ಊದಿನ ಕಡ್ಡಿ ಹಚ್ಚಿ ಬೆಳಿಗ್ಗೆ ಎರಡು ಸಲ ಹಿಂಗೆ ಲಟ್ಕಿ ಮುರಿದು ತಗೋ ನೀನು ಹರಕೆ ತೀರ್ತೆ ಅಂದ.
ಹಾ. ಇದ ಪೂಜೆ ಅದ?
ಏ ಅವ್ನ್ ಗೊತ್ತ, ಅವ್ರು ಹೇಳಿದ್ದ ತಗೋತೇನ?
ನೀನ ತಗೋ. ನಿನ್ ಜೋಡಿ ನಿತ್ರ ಅನಾಸನ್ ಗುಳಿಗೆ ಇರಬೇಕು ನಮ್ಗ.
ಅದ ಹಳದಿ ಕಲರ್ ಐತ್ ಕೊಳ್ಳೇನು
ನೀನ ನುಂಗ ಅದನ್ನ.
ನಿಂದಿರ್ತೈತೆ ಅದಕ್ಕೆ
ನಿಮ್ಮ ಅಕ್ಕ ಏನ್ರ ಉಪ್ಪಿಟ್ಟು ಮಾಡಿರ್ತಾಳ, ತಿಂದು ಕುಂದ್ರ.
ಮಾಡ್ಯಾಳಲ್ಲ. ಹಾ ಹಂಗ ಹೋಗ್ಬೇಡ.
ನಾವೇ ಬರ್ತೀವಿ ಸ್ವಲ್ಪ.
ಇಲ್ಲ ಇಲ್ಲ ಹೋಗ ಮರ.